ಮುರುಡೇಶ್ವರದ ಬೀನಾ ವೈದ್ಯ ಖಾಸಗಿ ಶಾಲೆಯ ಹಿಂದುಗಡೆ ಎಕರೆಗಟ್ಟಲೆ ಜಾಗವನ್ನು ಅತಿಕ್ರಮಣ ಮಾಡಲಾಗಿದೆ ಎಂದು ಮಾಜಿ ಶಾಸಕ ಸುನೀಲ್ ನಾಯ್ಕ್ ಆರೋಪಿಸಿದ್ದಾರೆ. 15 ದಿನಗಳ ಒಳಗೆ ಇಲಾಖೆ ಒತ್ತುವರಿ ಜಾಗವನ್ನು ವಶಪಡಿಸಿಕೊಳ್ಳದಿದ್ದರೆ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ.
ಸಚಿವರು ತಮ್ಮ ಬಾಲ ಭಟರಿಗೆ ರಿಯಲ್ ಎಸ್ಟೇಟ್ ಉದ್ಯಮ ನಡೆಸಲು ಅರಣ್ಯ ಇಲಾಖೆಯ ಜಾಗವನ್ನ ಅತಿಕ್ರಮಣ ಮಾಡಲು ಅವಕಾಶ ಮಾಡಿಕೊಡುತ್ತಿದ್ದಾರೆ. ನಾನು ಶಾಸಕನಾಗಿದ್ದಾಗ ಡೋಂಗಿ ರಿಯಲ್ ಎಸ್ಟೇಟ್ ಉದ್ಯಮಿಗಳ ಜೊತೆ ಕೈಜೋಡಿಸುವ ಕೆಲಸ ಎಂದೂ ಮಾಡಿರಲಿಲ್ಲ ಎಂದು ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಸುನಿಲ್ ನಾಯ್ಕ್ ಹೇಳಿದರು. ಅವರು ಭಟ್ಕಳ ತಾಲೂಕಿನ ಮಣ್ಕುಳಿಯ ಬಿಜೆಪಿ ಕಾರ್ಯಾಲಯದಲ್ಲಿ ಶುಕ್ರವಾರ ಸಂಜೆ ನಡೆದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಕಾಯ್ಕಿಣಿ ಭಾಗದಲ್ಲಿ 24 ಗಂಟೆಗಳಲ್ಲಿ ಜಾಗ ಖರೀದಿಸಿ ಜಿಪಿಎಸ್ ಮಾಡಿಸಿ ರಸ್ತೆಯನ್ನ ಗುರುತಿಸಿಕೊಡುವ ಕೆಲಸವನ್ನ ಅರಣ್ಯ ಇಲಾಖೆ ಮಾಡಿದೆ ಎಂದರೆ ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಬೀನಾ ವೈದ್ಯ ಖಾಸಗಿ ಶಾಲೆಯ ಹಿಂದುಗಡೆ ಎಕರೆಗಟ್ಟಲೆ ಜಾಗವನ್ನ ಅತಿಕ್ರಮಣ ಮಾಡಲಾಗಿದೆ. ಒತ್ತುವರಿ ಮಾಡಿದ ಜಾಗದಿಂದ ಪ್ರತಿದಿನ ಮಣ್ಣನ್ನ ತೆಗೆದು ಜಾಗವನ್ನ ವಿಸ್ತರಿಸಿಕೊಳ್ಳಲಾಗುತ್ತಿದೆ. ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಸಚಿವರು ತಾವು ಮಾಡಿದ ತಪ್ಪನ್ನ ಸರಿಪಡಿಸಿಕೊಂಡು ಒತ್ತುವರಿ ಮಾಡಿದ ಜಾಗವನ್ನ ಸರ್ಕಾರಕ್ಕೆ ಒಪ್ಪಿಸುತ್ತಾರೆ. ಅರಣ್ಯ ಇಲಾಖೆಯ ಆ ಜಾಗಕ್ಕೆ ಬೇಲಿ ಹಾಕಿ ವಶಪಡಿಸಿಕೊಳ್ಳಬಹುದು ಎಂಬ ಮನೋಭಾವನೆಯನ್ನ ನಾವು ಹೊಂದಿದ್ದೆವು. ಆ ಕಾರಣಕ್ಕಾಗಿ ನಾವು ಪಕ್ಷದ ವತಿಯಿಂದ 15 ದಿನ ಕಾಲಾವಕಾಶ ನೀಡಿದ್ದೇವೆ. ಇನ್ನು 15 ದಿನಗಳ ಒಳಗೆ ಇಲಾಖೆ ಒತ್ತುವರಿ ಜಾಗವನ್ನ ವಶಪಡಿಸಿಕೊಳ್ಳದಿದ್ದರೆ ನಾವು ಮುಂದಿನ ಹೆಜ್ಜೆ ಇಡುವ ಕೆಲಸವನ್ನ ಮಾಡುತ್ತೇವೆ ಎಂದು ಸಚಿವರ ವಿರುದ್ಧ ಕಿಡಿಕಾರಿದರು.
ಜಾಗ ರಿಯಲ್ ಎಸ್ಟೇಟ್ ಉದ್ಯಮಿಗಳು ಏನು ಅವ್ರು ಬಂಟ್ರಿದ್ದಾರೆ, 24 ಗಂಟೆಯಲ್ಲಿ ಜಾಗ ತಗೊಂಡು ಇವತ್ತು ಫಾರೆಸ್ಟ್ ಇಲಾಖೆ ಹೋಗಿ GPS ಮಾಡಿಕೊಡುವಂತ ಪದ್ಧತಿಗೆ ಇವತ್ತು ಇಲಾಖೆ ಬಂದಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಾಚಿಕೆ ಹೇಳಿದ ಸಂಗತಿ. ಇವತ್ತು ಒಂದು ಇಲಾಖೆ ಹೋಗಿ ಇವತ್ತು ಅತಿಕ್ರಮಣ ಜಾಗಕ್ಕೆ GPS ಮಾಡಿ ಇದು ನಿಮ್ಮ ರಸ್ತೆ ಅಂತ ಮಾರ್ಕ್ ಮಾಡಿಕೊಡ್ತಾ ಇರ್ತಕ್ಕಂಥದ್ದು. ಒಂದು ರಸ್ತೆ ಮಾಡಬೇಕು ಅಂತ ಹೇಳಿದ್ರೆ ಇವತ್ತು ಇಲಾಖೆ ಪರ್ಮಿಷನ್ ಬೇಕು. ಸೆಂಟ್ರಲ್ ಗೌರ್ಮೆಂಟ್ ಇಂದ ಇವತ್ತು ಪರ್ಮಿಷನ್ ತಗೊಂಡು ಸ್ಟೇಟಿಗೆ ಬಂದು ಅತಿಕ್ರಮಣ ಅರಣ್ಯ ಜಾಗವನ್ನ ಒತ್ತುವರಿ ಮಾಡ್ಕೊಳ್ಬೇಕು. ಯಾವುದು ಕಾನೂನಿಂದ ಇವತ್ತು ತಮ್ಮ ಅಧಿಕಾರ ಇದೆ ಅಂತಕ್ಕಂಥ ಒಂದೇ ಒಂದು ಬಲದಿಂದ ಇವತ್ತು ಯಾವ ರೀತಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನ ನೀವು ಮಾಧ್ಯಮದಲ್ಲಿ ವಿಸ್ತರಿಸಬೇಕಾಗಿದೆ. ಈಗಾಗಲೇ ಅಧ್ಯಕ್ಷರು ಹೇಳಿದ್ರು, ಬೀನಾ ವೈದ್ಯ ಇಂಟರ್ನ್ಯಾಷನಲ್ ಸ್ಕೂಲ್ ಹಿಂದ್ಗಡೆ ಈಗಾಗಲೇ ಎಕರೆಗಟ್ಟಲೆ ಜಾಗವನ್ನು ಅತಿಕ್ರಮಣ ಮಾಡುವಂತ ಕೆಲಸ ಮಾಡಿದ್ದಾರೆ. ಜಾಗವನ್ನು ಒತ್ತುವರಿ ಮಾಡಿ ಇವತ್ತು ಅದನ್ನ ಪ್ರತಿ ದಿವಸ ಮಣ್ಣನ್ನ ತೆಗೆದು ಮಣ್ಣನ್ನ ಮಾರಿ ಇವತ್ತು ಜಾಗವನ್ನ ಒಡೆಸ್ತಕ್ಕಂಥ ಮಾಡಿದ್ದಾರೆ. ನಾವು ಪಾರ್ಟಿಯಿಂದ 15 ದಿವಸ ತನಕ ಕಾಲಾವಕಾಶ ಕೊಟ್ಟರು. ಯಾಕೆ ನಮಗೂ ಪ್ರೆಸ್ ಬಂದು ಕೂತ್ಕೊಳ್ಬೇಕಾಗಿತ್ತು, ಹೇಳಲಿಕ್ಕೆ ಅವಕಾಶಗಳಿತ್ತು, ನಾವು ಹೇಳಲಿಲ್ಲ. ಯಾಕಂದ್ರೆ 15 ದಿವಸದಿಂದ ಅವರು ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥ ಸಚಿವರು ಮಾಡಿರ್ತಕ್ಕಂಥ ತಪ್ಪನ್ನು ಒಪ್ಪಿಕೊಂಡು ಅದನ್ನ ಸರ್ಕಾರಕ್ಕೆ ಹಿಂದಿರುಗಿಸುವಂತ ಕೆಲಸ ಮಾಡ್ತಾರಂತಕ್ಕಂಥ ಮನೋಭಾವ ತೋರಿಸ್ತಾರಂತಕ್ಕಂಥ ಭಾವನೆಗಳ ಮೇಲೆ ನಾವು ಉಳಿದ್ವು. ಇಲಾಖೆ ಬಂದು ಫೆನ್ಸಿಂಗ್ ಹಾಕಿ ಆ ಜಾಗವನ್ನ ವಶಪಡಿಸಿಕೊಂಡ್ತಾರಂತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತಾರಂತಕ್ಕಂಥ ಭಾವನೆಗಳ ಮೇಲೆ ನಾವು ಸುಮ್ಮನೆ ಹಿಡಿದು. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಈ ಅತಿಕ್ರಮಣವನ್ನ ಕೂಡಲೇ ಇಲಾಖೆ ಅದನ್ನು ವಶಕ್ಕೆ ತೆಗೆದುಕೊಳ್ಬೇಕು. ಇನ್ನು 15 ದಿವಸ ಕಾಲಾವಕಾಶಗಳನ್ನು ಕೊಡ್ತೇವೆ ನಾವು. 15 ದಿವಸದಲ್ಲಿ ಅವ್ರು ಫೆನ್ಸಿಂಗ್ ಹಾಕಿ ಇಲಾಖೆ ಏನು ವಶಪಡಿಸ್ಕೊಂಡಿದ್ರೆ ನಾವು ಮುಂದಿನ ಕ್ರಮವನ್ನ ಮುಂದಿನ ಭಾರತೀಯ ಜನತಾ ಪಾರ್ಟಿ ಭಟ್ಕಳ ಮಂಡಳ ನಮ್ಮ ಕಾರ್ಯಕರ್ತರೆಲ್ಲ ಒಗ್ಗೂಡಿ ಮುಂದಿನ ಹೆಜ್ಜೆ ಇಡುವಂತ ಕೆಲಸ ನಾವು ಮಾಡ್ತೀವಿ.
ಬಿಜೆಪಿ ತಾಲೂಕಾ ಮಂಡಲಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ ನಾಯ್ಕ್ ಮಾತನಾಡಿ, ಭಟ್ಕಳ ತಾಲೂಕಿನಲ್ಲಿ ಹಿಂಸಾತ್ಮಕವಾಗಿ ಅಕ್ರಮ ಗೋಸಾಗಾಟ ನಡೆಯುತ್ತಿದೆ. ಈ ವಿಚಾರವಾಗಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಹಾಗೂ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸಂಬಂಧಪಟ್ಟ ಆರಕ್ಷಕ ಠಾಣೆಯನ್ನ ಸಂಪರ್ಕಿಸಿ ವಿಚಾರವನ್ನ ತಿಳಿಸಿದರೂ ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳುತ್ತಿಲ್ಲ. ಈಗಾಗಲೇ ಭಟ್ಕಳದಲ್ಲಿರುವ ಎಲ್ಲಾ ಚೆಕ್ ಪೋಸ್ಟ್ಗಳು ನಿಷ್ಕ್ರಿಯವಾಗಿದೆ. ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆ ಚೆಕ್ ಪೋಸ್ಟ್ಗಳನ್ನು ಭದ್ರಪಡಿಸದಿದ್ದರೆ ಭಾರತೀಯ ಜನತಾ ಪಾರ್ಟಿ ಹಾಗೂ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನ ಕೈಗೊಳ್ಳುತ್ತಾರೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಪಶ್ಚಿಮ ಘಟ್ಟ ಸಂರಕ್ಷಣೆ ಕಾರ್ಯಪಡೆ ಮಾಜಿ ಅಧ್ಯಕ್ಷ ಗೋವಿಂದ ನಾಯ್ಕ್, ಮಂಡಲಾಧ್ಯಕ್ಷ ಲಕ್ಷ್ಮೀನಾರಾಯಣ್ ನಾಯ್ಕ್, ಕಾರ್ಯದರ್ಶಿ ಶ್ರೀನಿವಾಸ್ ನಾಯ್ಕ್, ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್, ರಾಜ್ಯ ಹಿಂದುಳಿದ ಮೋರ್ಚಾ ಉಪಾಧ್ಯಕ್ಷ ಈಶ್ವರ್ ನಾಯ್ಕ್, ಸುರೇಶ್ ನಾಯ್ಕ್ ಕೋಣೆಮನೆ ಇನ್ನಿತರರು ಹಾಜರಿದ್ದರು. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.